ಮೋದಿ ಬೇಕು ಮೋದಿ ಬೇಕು ಅಂತ ಹೇಳ್ಕೊಂಡು ನಾವು ಇಲ್ಲೇ ಕೂತ್ಕೊಂಡಿದ್ರೆ ಆಗಲ್ಲ. ಮೋದಿ ಮಾಡಿ ಅಂತದ, ಮೋದಿ ಕೊಟ್ಟಿರುವಂತಹ, ಮೋದಿ ನಮಗೆ ಏನೆಲ್ಲ ಕಾರ್ಯಕ್ರಮ ಮಾಡಿಕೊಟ್ಟಿದ್ದಾರೆ, ಏನು ಸವಲತ್ತನ್ನು ಮಾಡಿಕೊಟ್ಟಿದ್ದಾರೆ, ಅದನ್ನು ನಾವು ಮನೆ ಮನೆಗೆ ಹೋಗಿ ಮುಟ್ಟಿಸ್ಬೇಕು ಕಡ್ಡಾಯವಾಗಿ. ಇದು ಇರೋದು ಬೂತ್ ಅಧ್ಯಕ್ಷರ ಕೆಲಸ, ಶಕ್ತಿ ಕೇಂದ್ರದ ಪ್ರಮುಖರ ಕೆಲಸ. ನೀವು ಹೋಗಿ ಕ ವೋಟರ್ಸ್ಗಳಿಗೆ ಮುಟ್ಸ್ ಮುಟ್ಸೋದು ಹೋದ್ರೆ ಏನಾಗ್ತದೆ? ಎರಡ್ ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ವಾಜಪೇಯಿ ಅವ್ರ ಕಥೆ ಏನಾಯ್ತು? ಇಂಡಿಯಾ is shining ಅಂತ ಬಂತು. ಅವ್ರೇನ್ ಮಾಡಿದ್ರು? ಕೊಯಲೇಷನ್ ಗೌರ್ಮೆಂಟ್ನ ಬಿಟ್ಟು ರಾಜೀನಾಮೆ ಕೊಟ್ಟು ಹೊಸ ಸರ್ಕಾರಕ್ಕೆ ಹೋದ್ರು. ಅಲ್ಲಿ ಎಲೆಕ್ಷನ್ಗೆ ಹೋಗುವಾಗ ಸೋತ್ರು ಅವರು. ಯಾಕೆ? ಕಾರ್ಯಕರ್ತರು ಯಾರು ಅವ್ರು ಮಾಡಿರೋಂಥ ಕೆಲಸವನ್ನು ಹೋಗಿ ಮತದಾರಕ್ಕೆ ಮುಟ್ಸ್ಲಿಲ್ಲ. ಬೇಡ, ದಯವಿಟ್ಟು ನಾನು ನಿಮಗೆ ಕಳಕಳಿಯಿಂದ ಕೇಳ್ಕೊಳ್ತಾ ಇರೋದು, ಇನ್ನೂ ಇರೋದು ನಲವತ್ತು ದಿವಸಗಳ ಕಾಲ ಅಷ್ಟೇ. ದಯವಿಟ್ಟು ಎರಡು ದಿವಸದಲ್ಲಿ ಈ ಗ್ರಾಮ ಚಲೋ ಅಭಿಯಾನವನ್ನು ತಾವು ಕಡ್ಡಾಯವಾಗಿ ಮುಗಿಸ್ಬೇಕು. ಯಾಕಂದ್ರೆ ಒಂದು ಬೂತಿನಲ್ಲಿ ಸಾವಿರ ಚಿಲ್ಲರೆ ಮತದಾನ ಇರ್ತದೆ, ಇನ್ನೂರ ಐವತ್ತು ಮನೆ ಅಷ್ಟೇ ಇರೋದು. ಒಂದು ಸಾಯಂಕಾಲ ಹೋದ್ರೆ ಎರಡು ಸಾಯಂಕಾಲದೊಳಗೆ ಎಲ್ಲ ಮನೆಗಳನ್ನು ಮುಗಿಸ್ಬೋದು. ಈಗ ನಾವು ನಿನ್ನೆ ಆರ್ ಜಿಯಲ್ಲಿ ಮಾಡಿದ್ವಿ, ಕೇಳಿ ಅವ್ರನ್ನ, ಗಣೇಶ್ ಅವ್ರನ್ನ ಕೇಳಿ. ನೂರ್ ನೂರು ಮನೆ ಹೋದ್ವಿ ನಾವು ಸಾಯಂಕಾಲ ಐದು ಗಂಟೆಯಿಂದ ಎಂಟು ಗಂಟೆ ತನಕ. ನೀವು ಮನ್ಸಿದ್ರೆ ಮಾಡೇ ಮಾಡ್ತೀರಾ, ದಯವಿಟ್ಟು ಮನ್ಸ್ಕೊಡಿ. ಈಗ ಕಾಫಿ ಕೆಲಸ ಆಗಿದೆ, ಮೆಣಸು ಕೆಲಸ ಆಗಿದೆ, ನೀರು ಹೊಡೆಯೋ ಕೆಲಸನೂ ಆಗಿದೆ. ಒಂದು ಎರಡು ದಿವಸದೊಳಗೆ ದಯವಿಟ್ಟು ಕಡ್ಡಾಯವಾಗಿ ನಿಮಗೆ ಪ್ಯಾಂಪ್ಲೆಟ್ ಕೊಟ್ಟು ನಲವತ್ತೈದು ದಿವಸಗಳ ಕಾಲ ಆಗಿದೆ. ಇನ್ನಾದರೂ ನೀವು ಕ್ರಿಯಾಶಾಲಿರಾಗಿ ನಾಳೆಯಿಂದನೇ ಎರಡು ದಿವಸದಲ್ಲಿ ಈ ಗ್ರಾಮ ಚಲೋ ಅಭಿಯಾನ ಹಾಗೆ ಫಲಾನುಭವಿಗಳ ಅಭಿಯಾನಗಳನ್ನು ತಾವು ಖಂಡಿತವಾಗಿ ಮಾಡ್ತೀನಿ ಅಂತ ನನಗೊಂದು ಭರವಸೆ ಇದೆ. ಇನ್ನು ಮುಂದೆ ಹಬ್ಬಗಳು ಬರ್ತದೆ. ಈಗ ಲೋಕೇಶ್ ಅವರು ಹೇಳ್ದಾಗೆ ಮುಂದೆ ಈಗ ನಾಳೆ ಇನ್ನೊಂದು ಕಾರ್ಯಕ್ರಮ ಆದರೂ ನಾವು ನಿಮ್ಮನ್ನ ಕರಿಬೇಕಾಗ್ತದೆ. ದಯವಿಟ್ಟು ನಿಮ್ಮನ್ನ ಮತ್ತೊಮ್ಮೆ ಕೇಳ್ಕೊಳ್ತೇನೆ, ಈ ಕಾರ್ಯಕ್ರಮನ ಎರಡು ದಿವಸದೊಳಗೆ ತಾವು ಕಡ್ಡಾಯವಾಗಿ ಮುಗಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಮುಂದೆ ನಮ್ಮನ್ನೆಲ್ಲರನ್ನು ಕೊನೆಯದಾಗಿ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.